ನಮಸ್ಕಾರ ರೀ.
ನಮಸ್ಕಾರ. ಈಗ ನಮ್ಮ ಸಂಸ್ಥೆ ಹೆಸರು ವಿದ್ಯಾಭಾರತಿ ಶಿಕ್ಷಣ ಸಂಸ್ಥೆ, ಸವಣೂರು. ಇದು 1985ರಲ್ಲಿ ನಮ್ಮ ವಿದ್ಯಾಸಂಸ್ಥೆ ಹಿಂದೆ ಹಿರಿಯರು ಕಟ್ಟದನ್ನ ಶುರು ಮಾಡಿದ್ದೈತಿ. ಮೂಲತಃ ನಮ್ಮದು ಮಾತೃ ಸಂಸ್ಥೆ actually Lions Club, Lions Club of Savanur. ಇದು ಲಯನ್ಸ್ ಕ್ಲಬ್ ಅಂತಂದ್ರೆ ಇದು ಒಂದು ಸೋಷಿಯಲ್ ಆರ್ಗನೈಸೇಷನ್ನು. ಈ ಹಿಂದೆ ಹಿರಿಯರು ಏನು ಈ ಲಯನ್ಸ್ ಕ್ಲಬ್ ಕಟ್ಟಿ ಈ ಜನಪರ ಸಮಾಜ ಸೇವೆ ಮಾಡಬೇಕು ಅಂಥೇಳಿ ಅಂದ್ಕೊಂಡು ಇದನ್ನು ಕಟ್ಟಿದ್ರು. ಆದರೆ ಇಲ್ಲೇ ಒಂದು ಸವಣೂರು ತಾಲೂಕಿನಲ್ಲಿ ಇದು ಶೈಕ್ಷಣಿಕವಾಗಿ ಈ ಹಿಂದುಳಿದ ಒಂದು ಪ್ರದೇಶ ಆಗಿದ್ದು, ಅದನ್ನು ಕಂಡು ಎಲ್ಲ ಹಿರಿಯರು, ಹಿಂದಿನ ಲಯನ್ಸ್ ಕ್ಲಬ್ಬಿನ ಸದಸ್ಯರೆಲ್ಲ ಕೂಡಿಕೊಂಡು ಮತ್ತು ಇಲ್ಲಿ ಒಂದು ಒಳ್ಳೆಯ ಒಂದು ಶಿಕ್ಷಣ ಸಂಸ್ಥೆಯನ್ನು ನಾವು ಯಾಕೆ ಕಟ್ಟಬಾರ್ದು ಅಂತ ಯೋಚಿಸಿ ಇವಾಗ 1985ರಲ್ಲಿ ನಮ್ಮ ಈ ವಿದ್ಯಾಭಾರತಿ ಶಿಕ್ಷಣ ಸಂಸ್ಥೆ ಎಂಬ ಹೆಸರಿನಡಿಯಲ್ಲಿ ಇದನ್ನು ಶಿಕ್ಷಣ ಸಂಸ್ಥೆಯನ್ನು ಪ್ರಾರಂಭಿಸಿದರು. ಇದು ಒಂದು ಹಿಂದಿನ ಒಂದು ಹಿಸ್ಟ್ರಿ ಹೇಳ್ತಾ ನಾನು ಹೇಳಿದ್ದೇನೆ. ಈಗ ಆವಾಗ ಕಟ್ಟಿದಾಗ ಕೇವಲ ಕನ್ನಡ ಮೀಡಿಯಮ್ ಒಂದು ಇದನ್ನಿತ್ತು. ಈಗ LKGಯಿಂದ ಹಿಡ್ಕೊಂಡು SSLCವರೆಗೆ ಮೊದಲು ಕನ್ನಡ ಮೀಡಿಯಮ್ ಸ್ಕೂಲನ್ನು, ಕನ್ನಡ ಮೀಡಿಯಮ್ ಸ್ಕೂಲ್ ಪ್ರಾರಂಭ ಆಗಿತ್ತು. ತದನಂತರ ಇತ್ತಿತ್ತಲಾಗಿ ನಾವೆಲ್ಲ ಬಂದ ಮೇಲೆ ಇದನ್ನು ಇಂಗ್ಲೀಷ್ ಮೀಡಿಯಮ್ ಯಾಕೆ ಮಾಡಬಾರ್ದು ಅಂತ ಯೋಚಿಸಿ, ಯಾಕಂದ್ರೆ ಇವತ್ತು ಇಂಗ್ಲೀಷನ್ನು ಕೂಡ ಅಷ್ಟೊಂದು ಅವಶ್ಯಕತೆ ಐತಿ. ಅದಕ್ಕೆ ನಾವು ಫಸ್ಟ್ ಸ್ಟ್ಯಾಂಡರ್ಡ್ಲಿಂದ ಹಿಡ್ಕೊಂಡು SSLCವರೆಗೆ ಇಂಗ್ಲೀಷ್ ಮೀಡಿಯಮ್ನ ಸ್ಕೂಲನ್ನು ಕೂಡ ನಾವು ಇಲ್ಲಿ ಪ್ರಾರಂಭಿಸಿದ್ವಿ. ತದನಂತರ ಇಲ್ಲಿ ಕೆಲವೊಂದು ಮತ್ತೆ ಮೀಟಿಂಗ್ ಮಾಡಿದೊತ್ನಾಗ ಏನಾಯಿತು, ಇಲ್ಲಿ PUC science ಕೂಡ, ಸೈನ್ಸ್ ಸೆಕ್ಷನ್ನು ಹಾಗೂ ಕಾಮರ್ಸ್ ಸೆಕ್ಷನ್ನು ನಾವು ತೆಗೆದ್ರೆ ಇನ್ನೂ ಸವಣೂರು ತಾಲೂಕಿನ ಸುತ್ತಮುತ್ತಲಿನ ಗ್ರಾಮಗಳಿಗೆ ಇದು ಹೆಲ್ಪ್ ಆಕತಿ ಅಂತ ಹೇಳಿ ನಾವು PUC section ಕೂಡ ನಾವು ಈಗ ಓಪನ್ ಮಾಡಿದ್ದೇವೆ. ಹೆಚ್ಚು ಕಡಿಮೆ ಸುಮಾರು ಒಂದು ಇಂಗ್ಲೀಷ್ ಮೀಡಿಯಮ್ನಲ್ಲಿ ಒಂದು 600 ವಿದ್ಯಾರ್ಥಿಗಳು ಹಾಗೂ ಕನ್ನಡ ಮೀಡಿಯಮ್ನಲ್ಲಿ ಸುಮಾರು ಒಂದು 650 ಮಕ್ಕಳು ಈಗ ಓದ್ತಾ ಇದ್ದಾರೆ. ಈ ನಮ್ಮ ವಿದ್ಯಾಭಾರತಿ ಶಿಕ್ಷಣ ಸಂಸ್ಥೆಯ ಒಂದು ವಿಶೇಷತೆ ಏನು ಅಂತಂದರೆ, ನಾವು ಶೈಕ್ಷಣಿಕವಾಗಿ ಜೊತೆಗೆ ಇನ್ನಿತರ ಪಠ್ಯೇತರ ಚಟುವಟಿಕೆ ಕೂಡ ನಾವು ಇಲ್ಲಿ ನಾವು ಅದ್ರ ಬಗ್ಗೆ ಒತ್ತು ಕೊಡ್ತಾ ಇದ್ದೇವೆ ನಮ್ಮ ಶಿಕ್ಷಣ ಸಂಸ್ಥೆಯಲ್ಲಿ.
ಈಗ ಕಲೆ ಅಂತೇಳಿ ಬಂತಂದ್ರೆ ನಾವು ರಂಗೋಲಿ ಸ್ಪರ್ಧೆಯನ್ನು ನಾವು ಏರ್ಪಡಿಸಿರ್ತೇವೆ. ಆಮೇಲೆ ಪ್ರಬಂಧ ಸ್ಪರ್ಧೆ. ಯಾಕಂದ್ರೆ ಈಗ ಪ್ರತಿಯೊಂದು ಕೇವಲ ಬರೀ ಶೈಕ್ಷಣಿಕವಾಗಿ ಅಷ್ಟೇ ಅಲ್ಲ, ಯಾಕಂದ್ರೆ ಪ್ರತಿಯೊಂದು ಯಾವ ಮಗುವಿನಲ್ಲಿ ಯಾವ ಕಲೆ ಇರ್ತೈತಿ ಅನ್ನೋದ್ರ ಬಗ್ಗೆ ಪ್ರತಿಭಾ, ಅದೊಂದು ಪ್ರತಿಭೆ. ಅದು ಆ ಪ್ರತಿಭೆ ಹೊರಗೆ ಮುಂದೆ ಅವರು ಆ ಜೀವನ ಅದ್ರೊಳಗೆ ಸಾಗಿಸಂಥ ಒಂದು ಇವನು ಅದಾವು. ಆ ರೀತಿ ನಾವು ಪ್ರತಿಯೊಂದು ಇದರಲ್ಲಿಯೂ ನಾವು ಅವರ ಪ್ರತಿಭೆಗೆ ನಾವು ಒತ್ತು ಕೊಡ್ತೇವೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳ ಬಯಸ್ತೇನೆ. ವಿರೂಪಾಕ್ಷಪ್ಪ ಎಸ್ ಸಿಂಧೂರ್ ಅಂತ ಹೇಳಿ ಈ ವಿದ್ಯಾಭಾರತಿ ಶಿಕ್ಷಣ ಸಂಸ್ಥೆಯ ಕಾರ್ಯದರ್ಶಿಯಾಗಿ ನಾನು ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಇಲ್ಲೆಲ್ಲರೂ ತಮ್ಮ ಲಯನ್ಸ್ ಕ್ಲಬ್ಬಿನ ಸದಸ್ಯರೇ ನಮ್ಮ ವಿದ್ಯಾಭಾರತಿ ಶಿಕ್ಷಣ ಸಂಸ್ಥೆಯ ಡೈರೆಕ್ಟರ್ಸು. ನಾವಿಲ್ಲಿ ಯಾವುದೇ ಡೈರೆಕ್ಟರ್ಸ್ ಕೂಡ ಒಂದು ಪೈಸೆನೂ ಕೂಡ ಇಲ್ಲಿ ನಾವು ಅಪೇಕ್ಷೆ ಪಡೋಂಗಿಲ್ಲ. ಯಾಕಂದ್ರೆ ಅದ್ರ ನಾವು ಸೋಷಿಯಲ್ ಆರ್ಗನೈಸೇಷನ್ ಕಟ್ಟಿದ್ದಕ್ಕೆ ನಮ್ಮ ಸೇವೆ ಏನು ಇದನ್ನ ಆಗಬೇಕು, ಇಲ್ಲಿ ನಾವು ಕೊಡಬೇಕು ಅನ್ನೋ ಒಂದು ಮೂಲ ಉದ್ದೇಶ ಹೊಂದಿರೋದ್ರಿಂದ ಇದು ಒಂದು ಕಮರ್ಷಿಯಲ್ ಎಜುಕೇಷನ್ ಇದು ಅಲ್ಲ. ಈಗ ಯಾಕಂದ್ರೆ ನಾವು ಸಾಕಷ್ಟು ನೋಡ್ತಾ ಇದ್ದೇವೆ, ಶಿಕ್ಷಣ ಸಂಸ್ಥೆ ಕಮರ್ಷಿಯಲೈಸ್ ಆಗಿಬಿಟ್ಟೈತಿ. ಬಟ್ ನಾವಿಲ್ಲಿ ಕನಿಷ್ಠ ಫೀಸ್ಲಿಂದ ನಾವು ಅವ್ರಿಗೆ ಕನಿಷ್ಠ ಫೀಸ್ಲಿಂದ ಒಂದು ಒಳ್ಳೆಯ ಎಜುಕೇಷನ್ ನಾವು ಇವತ್ತು ಕೊಡ್ತಾ ಬಂದಿದ್ದೇವೆ. ಇದಕ್ಕೆ ಇದು ಉದಾಹರಣೆ ಏನಂತಂತಂದರೆ, ಸಾಕಷ್ಟು ವಿದ್ಯಾರ್ಥಿಗಳು ಇವಾಗಲೇ ಇಂಜಿನಿಯರ್ಸು, ಡಾಕ್ಟರ್ಸು, ಇನ್ನಿತರೆ ಕಾಂಪಿಟೇಟಿವ್ ಎಕ್ಸಾಮ್ಸ್ನಲ್ಲಿ ಪಾಸಾಗಿ ಗೌರ್ಮೆಂಟ್ ನೌಕರಿಯನ್ನು ತೆಗೆದುಕೊಂಡಿದ್ದ ಒಂದು ಉದಾಹರಣೆ ಇದು. ಇಲ್ಲಿರ್ತಕ್ಕಂಥ ನಮ್ಮ ಸಂಸ್ಥೆಯಲ್ಲಿರ್ತಕ್ಕಂಥ ಶಿಕ್ಷಕರು ಒಳ್ಳೆಯ ಬೋಧನೆ, ಯಾಕಂದ್ರೆ ಕೇವಲ ಬರೀ ಮ್ಯಾನೇಜ್ಮೆಂಟು ಒಂದೇ ಕಡೆಯಿಂದ ಇದನ್ನ ಆಗಲ್ಲ. ಈಗ ಮ್ಯಾನೇಜ್ಮೆಂಟು ಹಾಗೂ ಶಿಕ್ಷಕರು ಇಬ್ಬರು ಕೂಡಿದಾಗ ಚಪ್ಪಾಳೆ ಆಕೈತಿ. ಆ ನಿಟ್ಟಿನ್ಯಾಗ ನಮ್ಮ ಶಿಕ್ಷಕರು ಕೂಡ ಸಾಕಷ್ಟು ಸಹಕಾರ ಕೊಟ್ಟು ತಮ್ಮ ವೇಳೆಯನ್ನು ಇದನ್ನು ಬದಿಗಿಟ್ಟು ಎಕ್ಸ್ಟ್ರಾ ಕ್ಲಾಸ್ ಅದಕ್ಕೆ ತೊಗೊಂತಾರೆ. ಯಾಕಂದ್ರೆ ಇವತ್ತು ಇದು ಏಡೆಡ್ ಸ್ಕೂಲ್ ಆದರೂ ಕೂಡ ಕನ್ನಡ ಮೀಡಿಯಮ್ಮು ಸಾಯಂಕಾಲ 6 ಗಂಟೆವರೆಗೂ ಈ ಡಲ್ ವಿದ್ಯಾರ್ಥಿಗಳಿಗೆ ಸ್ಪೆಷಲ್ ಆಗಿ 4 ಗಂಟೆಯ ಮೇಲೆ 2, 2.5 ತಾಸು ಸತತ ಪ್ರಯತ್ನದಿಂದ ಅವರನ್ನು ಅಭಿವೃದ್ಧಿಪಡಿಸಲು ಅವರು ಸಾಕಷ್ಟು ತಮ್ಮ ಶ್ರಮವನ್ನು ವಹಿಸ್ತಾ ಇದ್ದಾರೆ. ಹಾಗೂ ನಮ್ಮ ಸ್ಕೂಲಿನ ಶಿಕ್ಷಕರು ಕನ್ನಡ ಸಾಹಿತ್ಯ ಪರಿಷತ್ತು ಅದರಲ್ಲಿ ಕೂಡ ಸಾಕಷ್ಟು ತಮ್ಮ ಸೇವೆಯನ್ನು ಅವರು ಮಾಡಿದ್ದಾರೆ. ಅದೇ ರೀತಿಯಾಗಿ ಕಲಾ ಡ್ರಾಯಿಂಗ್ ಇದರಲ್ಲಿ ಕೂಡ ಸಾಕಷ್ಟು ನಮ್ಮ ಶಿಕ್ಷಕರು ಪರಿಣಿತಿಯನ್ನು ಹೊಂದು ಅಲ್ಲಿಯೂ ಕೂಡ ತಮ್ಮ ಸೇವೆಯನ್ನು ಅವರು ಕೊಟ್ಟಿದ್ದಾರೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳ ಬಯಸ್ತೇನೆ.
ಎಸ್.